ಸೊ ಹಾಯ್ ಹಲೋ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ ಸುಸ್ವಾಗತ ಎನ್ನುತ್ತಾ ಇವತ್ತಿನ ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಮೊನ್ನೆ ಏನು ತೋರ್ಸಿನಲ್ರಿ ಈ ಗೊಂಜಾಳ, ಈಗ ನೋಡ್ಬೋದ್ರಿ ಎಟ್ಟುಪುರ ಬಂದೈತೆ ಅಂಬುದು ಗೊಂಜಾಳ. ಈ ಗೊಂಜಾಳದಾಗ ಈಗ ಬೋದಿ ಹಾಕೋದೈತ್ರಿ, ಅಂದ್ರೆ ನೀರ್ದ ಹಾಸ್ಲಾಕ ಪಾಡಾದತ್ತೆ ಅಂದ ಅದಕ್ಕಾಗಿ ಬೋದಿ ಹಾಕೋದೈತ್ರಿ ಗೊಂಜಾಳ, ಬೋದಿ ಹರ್ಸೋದೈತಿ. ಅದ್ರ ಸಲುವಾಗಿ ಇವತ್ತು ಆಗೋದಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಈ ಕಡೆ ನೀರು ಬಿಟ್ಟಿದ್ವಿ ರೀ ಮನೆ. ಈ ಕಡೆ ಏನು ಖಾಲ ಆತಿರಲ್ಲ, ಈ ಕಡೆ ಒಡ್ ಕಡೆ ಈ ಕಡೆ ಇನ್ನೂ ಸ್ವಲ್ಪ ಹಸಿ ಐತ್ರಿ, ಅದ್ರ ಸಂಬಂಧ ಇವತ್ತು ಹಾಕೋದು ಆಗೋದಿಲ್ಲ ರೀ. ಔಷಧಿ ಹೊಡ್ಲತ್ತೀನಿ ರೀ ಮಟ್ಟಿಗೆ, ಚಾರ್ಜ್ ಮುಗೀತ್ರಿ ಪಂಪ್ದಂದ. ಒಟ್ಟ ಎರಡು ಪಟ್ ಹೊಡೆದನ್ರಿ, ಚಾರ್ಜ್ ಮುಗೀತ್ರಿ. ಅದಕ್ಕಾಗಿ ಪಂಪ್ ಯಾರಾದ್ರೂ ಸಿಗ್ಲಾಯ್ತನ ನೋಡತ್ತನ್ರಿ, ಫೋನ್ ಮಾಡಬೇಡಿ, ಯಾರು ಫೋನ್ ಎತ್ತೋರು. ಅದಕ್ಕಾಗಿ ಆ ಕಡೆ ಏನು ಖಾಲ ಆತಿರ್ಲೆ, ಆ ತೆಂಗಿನ ಗಿಡತಕ ಐತ್ರಿ ಅದು. ತೆಂಗಿನ ಹಿಡ್ಕೊಂಡು ಈ ಕಡೆ ಈ ಒಡತಕ ಐತ್ರಿ, ಈ ಒಡತಕ ಗೊಂಜಾಳ ಇಲ್ಲಿ ಖಾಲ ನೋಡ್ರಿ, ಇದು ಒಡ್ರಿ ಅಂತ. ಅದು ಮ್ಯಾಗಿನ ತೆಂಗಿನ ಮ್ಯಾಗಿಂದ ಏನು ಐತಿರ್ಲ, ಅದ ಗೋಧಿ ಐತ್ರಿ. ಇದೇ ವರ್ಷ ಹಾಕಿದ್ರಿ ಗೋಧಿ. ಗೋಧಿ ಬಗ್ಗೆ ಪಕ್ಕ ಮಾಹಿತಿ ಗೊತ್ತಿಲ್ಲ ರೀ ಅಂತ. ಇದು ತಳಗಿಂದ ಏನೈತಿರ್ಲಿ ಅದ ಕಬ್ಬ ಹಚ್ಚಿದ್ರಿ ಬೀಜಕ್ಕೆ ತಂದ, ಅಂದ್ರೆ ಮುಂದಿನ ವರ್ಷ ನಮ್ಗೆ ಮತ್ತೆ ಹಚ್ಲಕ್ಕ ಆದ ತಂದ ತಂದು ಹಚ್ಚಿದ್ರಿ. ಈಗ ದಮ್ಮಲ್ಲಿ ನಾಟ್ಲಾತಿ, ಯಾಕಂದ್ರೆ ಸ್ವಲ್ಪ ಥಂಡಿ ಬೇರೆ ಐತಿರ್ಲ, ಅದಕ್ಕೆ ಥಂಡಿ ಸಂಬಂಧ ಸ್ವಲ್ಪ ಸಾವಕಾಶ ನಾಡ್ದತ್ರಿ. ಮತ್ತೇನು ಹೇಳುದಂದ್ರೆ ರೀ, ಹರಕೆರೆ ಜಾತ್ರೆ ರೀ ಎಲ್ಲ ಹೋಗ್ಯಾರ್ರಿ, ಊರನವ್ರ ಹುಡುಗರೆಲ್ಲ ನಡ್ಕೋತ ಹೋಗ್ಯಾರ್ರಿ ಹರಕೆರೆ ಜಾತ್ರೆಗೆ. ಸಾಗರವೇ ಹರಿದು ಬರುತ್ತೆ, ನಡ್ಕೋತ ಜನ ಸಾಗರವೇ ಬರುತ್ತೆ, ತುಂಬ ದೂರಿಂದ ಬರ್ತಾರ್ರಿ. ಹಂಗೆ ನಮ್ಮ ಊರಿಂದ ಭೀ ಹೋಗ್ಯಾರ್ರಿ ಹುಡುಗರು ಎಲ್ಲ, ದೊಡ್ಡವರು ಹೋಗಿರ್ಬೋದು. ಇವತ್ತು ಗಾಡಿಗಳು ಹೋತಾವ್ರಿ, ಪಿಕಪ್ದ ಹೋತಾವು. ನಿನ್ನೆ ಎತ್ತೋ ಗಾಡಿ ಹೋಗ್ಯಾವ್ರಿ, ಮೊನ್ನೆ ದಿವ್ಸ ನಡ್ಕೋತ ಹೋಗಾರೆಲ್ಲ ಮೊನ್ನೆ ದಿವ್ಸ ಹೋಗ್ಯಾರ್ರಿ. ನಿನ್ನೆ ಎತ್ತೋ ಗಾಡಿ ಹೋಗ್ಯಾವ್ರಿ, ಇವತ್ತು ಪಿಕಪ್ದ ಹೋತಾವ್ರಿ. ಹಂಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗ್ಲತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಇದೇನು ನೋಡತ್ತರ್ಲಿ, ಇದು ಬನ್ವಿ, ಗೊಂಜಾ ಬನ್ವಿ. ಇದು ಇದ ಅಡವಿ ಅಂದ್ರಿ, ಇದ ಅಡವಿ ಅಂದ್ರಿ. ಮಳೆಗಾಲ ಬೆಳೆ ಐತ್ರಿ, ಕಡದ ಇಲ್ಲಿ ಒಟ್ಟು ಇಲ್ಲೇ ಒಟ್ಟಿದ್ರಿ ಅಂತ. ಆಚೆ ಕಡೆ ಮ್ಯಾಗ ಒಂದು ಐತ್ರಿ ಅಲ್ಲಿ, ಆ ತೆಂಗಡಿ ಮ್ಯಾಗಿ ಮುಂಜ ಅಲ್ಲಿ ಹಾದಿಗೆ ಒಂದು ಐತ್ರಿ ಆಚೆ ಕಡೆ. ಅದು ಮ್ಯಾಗಿನ ಅಡವಿ ಒಂದು ಕಡದ ಅಲ್ಲಿ ದಂಡಿಗೆ ಅಲ್ಲೇ ಒಟ್ಟಿದ್ವಿ ರೀ. ಪಪ್ಪುಕಾಯಿ ನೋಡ್ಬೋದು ನೀವು, ಯಾವ ನಮೂನಿ ಐತೈತಿ ಅಂದ ಪಪ್ಪುಕಾಯಿ. ಇದನ್ನ ಈ ಪಪ್ಪುಕಾಯಿ ಏನೈತಿರ್ಲ ಇದ, ಇದನ್ನ ತಿಂದ್ರೆ ಬಿಳಿ ರಗತ್ತ ಒಡವಾಗುತ್ತೆ ರೀ, ಬಿಳಿ ರಗತ್ ಕಮ್ಮಿ ಆಗೋದಿಲ್ಲ. ಈ ಪಪ್ಪುಕಾಯಿ ತಿನ್ಬೇಕ್ರಿ ಹಂಗೆ ಮನುಷ್ಯ. ಮತ್ತು ಮುಂಜಾನೆ ಮುಂಜಾನೆ ಎದ್ದ ತಕ್ಷಣ ಕಬ್ಬ ತಿನ್ಬೇಕ್ರಿ, ಯಾಕಂದ್ರೆ ಕಾಮನೆ ಆಗೋದಿಲ್ಲ. ಅದಕ್ಕಾಗಿ ಇದೇ ಥರ ಏನಾದರೂ ವಿಡಿಯೋ ಮಾಡ್ತಾ ಇರ್ತೇನೆ ರೀ. ಹಂಗೆ ಡೈಲಿ ಒಂದೊಂದು ವಿಡಿಯೋ ಬರ್ತಾ ಇರ್ತಾವೆ ರೀ ನಮ್ಮ. ವಿಡಿಯೋ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡೋಣ ರೀ, ಇವತ್ತು ಏನೇನು ಮಾಡ್ತೀವಿ, ಏನೇನೆಲ್ಲ ಎಲ್ಲೆಲ್ಲಿ ಹೋಗ್ತೀನಿ ಎಂಬುದು ಎಲ್ಲ ಥರ ಹಾಕ್ತೇನೆ ರೀ. ಅಥವಾ ಹೋಗೋದು ಆಗ್ಲಿಕ್ಕಂದ್ರೆ, ಕಾರಣಾಂತರದಿಂದ ಹೋಗೋದು ಆಗ್ಲಿಕ್ಕಂದ್ರೆ, ಎಲ್ಲಿ ಕೂಡ ಕೆಲಸ ಇರ್ಲಿಕ್ಕಂದ್ರೆ ಈಗೇನು ಮಾಡಿ ನೋಡ್ರಿ, ಇಷ್ಟ ಹಾಕ್ತೇನೆ ರೀ ವಿಡಿಯೋ. ಸೊ ನಮಸ್ಕಾರ ರೀ, ಮತ್ತೆ ಮುಂದೆ ಏನೈತಿ ನೋಡೋಣ ರೀ. ಇದು ಏನು ನೋಡಕತ್ತಾರಲೆ, ಪಂಪ್ ಚಾರ್ಜ್ ಮುಗ್ದತ್ತೆ ಏನ್ರಿ ಇದು ಪಂಪ್ ರೀ ಅದ. ಔಷಧಿ ಹೊಡಿತು ಬಂದ ಒಟ್ಟ ಎರಡು ಪಟ್ಟು ಹೊಡೆದನಿ, ಅಲ್ಲಿಗೆ ಚಾರ್ಜ ಮುಗೀತು ರೀ. ಅದಕ್ಕಾಗಿ ಈಗ ಹತ್ತು ಗಂಟೆ ಆಗಿತ್ತು ರೀ ಟೈಮಿಂಗ. ಹನ್ನೆರಡು ಗಂಟೆಗೆ ಅಲ್ಲಿ ತಳ್ಯಾಕ ಮಾಡ್ದಾನು ಲೈಟ್ ಬರ್ತಾವೆ ರೀ ಊರಾನು ಜಮಿಗಿವ. ಅಲ್ಲಿ ಹೋದ ಪಂಪ್ ಚಾರ್ಜ್ ಹಾಕೊಂಡ ಮತ್ತೆ ಮಧ್ಯಾಹ್ನ ಹೊಳ್ಳಿ ಹೊಡ್ಯಾಕ ಬರ್ನೋತರಿ ಇದ ಮಟ್ಟಿಗೆ. ಅಲ್ಲಿ ಏನು ಕಾಣಲತ್ತಿರಲ್ಲ ಆ ಮಡಿಗೆ ಹೆಚ್ಚು ಕಡೆ ಅದ ಮಟ್ಟಿಗೆ ಚಾರ್ಜ್ ಹಾಕೊಂಡು ಮತ್ತೆ ಬರೋಣ್ರಿ ಹೊಡ್ಯಾಕ. ಅಲ್ಲಿವರೆಗೂ ಏನು ಮಾಡ್ಯಪ್ಪತ್ತ ಅಂದ್ರೆ ಗಾಡಿ ಎಲ್ಲ ಆಗೈತ್ರಿ, ಅದಕ್ಕೆ ಗಾಡಿ ಬರ್ತಕ. ಈ ಸುಬೋಲಿ ಮೇವಾಟ ಮುರ್ದ ನೋಡ್ರಿ. ಕೊಡ್ಲಿ ಅಲ್ಲಿ ಆಚೆ ಕಡೆ ಅವರಲ್ಲಿ ಇಸ್ಕೊಂಬಂದ ಅದೊಂದು ಗಿಡ ಒಂದು ಕಡ್ದನ್ರಿ. ಇದನ್ನ ಕಡದ ಸುಬೋಲಿ ಮೇವ ಮುರ್ಕೊಂಡ್ರಿ. ಇದೇ ಐತಿ ನೋಡ್ರಿ ಇದ ಗಿಡ, ಇದ ಗಿಡ ಕಡ್ದ ನೋಡ್ರಿ, ಇದ ಸುಬೋಲಿ ಗಿಡ. ಅದ್ರ ಕಡದ ಜಾಗ ಬಿ ತೋರ್ತಂಬರಿ. ಇಲ್ಲಿ ಐತಿ ನೋಡ್ರಿ ಕಡದ ಜಾಗ. ಇದೇ ನೋಡ್ರಿ ಕಡದ ಜಾಗ ಇಲ್ಲಿ ಐತಿ ನೋಡ್ರಿ. ಇದೇನು ಕಾಣಕತ್ತೈತಿಲ್ಲ ಇದ, ಇದೇ ರೀ ಕಡದ ಜಾಗ. ಅದಕ್ಕೆ ರೀ ಮರಗಳಿಗೆ ಮೇವು ಬೇಕ್ರಿಲ್ಲ, ಸುಬೋಲಿ ಮೇವು ಅದ ಅದ್ರ ಸಂಬಂಧ ರೀ. ಸೊ ಮತ್ತೆ ಏನೇನು ಮಾಡ್ತೀನಿ ಏನೇನಿಲ್ಲ ಅಂಬುದು ತೋರಿಸ್ತೇನೆ ರೀ ಈ ವಿಡಿಯೋದಾಗ ನೋಡ್ರಿ. ಟಾಟಾ ಬಾಯ್ ಬಾಯ್. ಈಗಿನ ಕಾಲ ಹೆಂಗೆ ನಡ್ದತ್ತಪ್ಪ ಅಂದ್ರೆ ಫೋನ್ ಇಲ್ಲ ಜೀವನ ಇಲ್ಲ ರೀ. ಪ್ರತಿಯೊಬ್ಬ ಮನುಷ್ಯನ್ ತಕ ಮಾತ್ರ ಫೋನ್ ಬೇಕರಿ. ಇಲ್ಲಕಂದ್ರೆ ಫೋನ್ ಇಲ್ಲಾಂದ್ರೆ ಅವ ಹತ್ತು ನಿಮಿಷ ಸುಕೊಟ್ಟ ಇರ್ಲಾಕ ಆಗೋದಿಲ್ಲ ರೀ. ಫೋನ್ ಇಲ್ದ ಅವನ ಜೀವನಾನ ಇಲ್ಲ ರೀ. ಫೋನ್ ಏನು ಬಂದು ನೋಡ್ರಿ ಇವ ಎಲ್ಲ ಕಾಲ ಚೇಂಜ್ ಎಲ್ಲ ಕತ್ತಿರದ. ಈಗ ಕಾಲ ಬೇರೆ ರೀತಿ ಏನು ಮತ್ತೆ ಕಾಲ ಚೇಂಜ್ ಆಗತ್ತೆ ರೀ. ಕಾಲಕ್ಕೆ ತಕ್ಕಂಗೆ ನಾವು ಚೇಂಜ್ ಹಾಕೋತ ಹೊಂಟ್ರೆ ಜಲಮ್ ಭಾಳ ಬಿಗಿ ಐತ್ರಿ. ಅದಕ್ಕಾಗಿ ಈಗ ಕೆಲವೊಂದು ಮನ್ಯಾಗ ಜಗಳ ಹತ್ತಾವ್ರಿ. ಹೆಂಗೆ ಜಗಳ ಹತ್ತಾವ, ಅಡವಿ ಸಂಬಂಧ ಆಗಿರ್ಬೋದು, ಆಮೇಲೆ ಇನ್ನು ಯಾವ ಥರ ಸಂಬಂಧ ಆಗಿರ್ಬೋದು, ಬಡಿದಾಡಿ ಸತ್ತು ಹೋಗುದ್ರಿ. ಈ ದೇಹದವಾಗ ಏನಿಲ್ಲ ರೀ, ಒಮ್ಮಿಲ್ಲೊಮ್ಮೆ ಹೋಗೋದೈತ್ರಿ. ಬರುವಾಗೂ ಏನೂ ತಂದಿಲ್ಲ, ಹೋಗುವಾಗೂ ಏನೂ ಒಯ್ಯೋದಿಲ್ಲ. ಇದ್ದು ಹೋಗುವ ನಡುವೆ ನಾಲ್ಕು ಜನಕ್ಕಾದರೂ ಉಪಯೋಗ ಆಗಿ ಹೋಗು ಅನ್ನೋ ಒಂದು ಗಾದೆ ಐತ್ರಿ. ಆ ಗಾದೆ ಏನು ಚಂದ ಬರ್ದಾರಂದ್ರೆ ಭಾಳ ಬರಿ ಐತ್ರಿ ಗಾದೆ.
ಏನಪ್ಪ ಹೇಳ್ಬೇಕಂದ್ರೆ, ಕೆಲವೊಂದು ಮನ್ಯಾಗ ಅತ್ತೆ ಸೊಸೆ ಜಗಳ, ಕೆಲವೊಂದು ಮನ್ಯಾಗ ಅಣ್ಣ ತಮ್ಮನ ಜಗಳ, ಕೆಲವೊಂದು ಮನ್ಯಾಗ ಮನೆ ಮಂದಿ ಎಲ್ಲಾರ್ದು ಜಗಳ, ಕೆಲವೊಂದು ಓಣ್ಯಾಗ ಒಬ್ಬರದಿಂದ ಇಡೀ ಅಣ್ತಂಬ್ರ ಜಗಳಾಡಿ ಬಡಿದಾಡಿ ಸತ್ತು ಹೋಗೋದ. ಇದರ ಈಗಿನ ಕಲಿಯುಗ ಅಂದ್ರೆ. ಮುಂದೆ ಹೊಂಟ್ರೆ ಕಾಲು ಜಗ್ಗಿ ಹಿಂದೋಗಿದ್ದು. ಈಗಿನ ಕಲಿಯುಗದಾಗ ಎಷ್ಟು ಬೇಕಾದ ಸಾಲಿ ಕಲ್ತ್ರೆ ಭೀ ಏನು ಉಪಯೋಗ ಇಲ್ಲ ರೀ. ಅದು ಅವ್ರ ವಿದ್ಯೆಕಾಗಿರ್ಬೋದು, ಅದು ಅವ್ರ ತಿಳ್ಕೊಳ್ಳೋ ಮಟ್ಟಿಗೆ ಆಗಿರ್ಬೋದು ಆ ವಿದ್ಯೆ. ಆದರೆ ಏನು ಮಾಡೋದು ರೀ, ಈಗಿನ ಟೈಮ್ದಾಗ ಸರ್ಕಾರಿ ನೌಕರಿ ಅಂದ್ರೆ ಒಟ್ಟು ಸಿಗ್ಲಕ್ಕ ಸಾಧ್ಯನೇ ಇಲ್ಲ ರೀ. ಆಗಿನ ಟೈಮ್ದಾಗ ಇತ್ತು ರೀ ಅದು. ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೊಂದರಾಗ ಅವ ಸಿಗ್ತಿದ್ದು ರೀ. ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತರ ಆ ಕಡೆ ಸ್ವಲ್ಪ ಹೆಚ್ಚು ಸಿಗ್ತಿದ್ದು ರೀ ನೌಕರಿ. ಈಗ ಏನೈತಿರ್ಲ, ಈಗ ಎರಡು ಸಾವಿರದ ಇಪ್ಪತ್ತೈದು ಐತ್ರಿ ಇದು. ಈಗಿನ ಟೈಮ್ದಾಗ ಮಾತ್ರ ನೌಕರಿ ಅಲ್ಲ ರೀ, ಅದ್ರಲ್ಲೇ ನಾನು ದಾರಿ ಸಿಗೋದಿಲ್ಲ ರೀ. ಭಾಳ ಅಂದ್ರೆ ಭಾಳ ಟ್ರೈ ಮಾಡ್ಬೇಕು ರೀ. ಓದೋದು ಅಟ್ಟ ಅಲ್ಲ ರೀ, ರನ್ನಿಂಗ್ ಆಗಿರ್ಬೋದು, ಎಲ್ಲ ಎಕ್ಸಾಮ್ದಲ್ಲಿ ಆಗಿರ್ಬೋದು, ಎಲ್ಲ ಥರ ಭಾಳ ಅಂದ್ರೆ ಭಾಳ ಟ್ರೈ ಮಾಡ್ಬೇಕು. ಅಂದಾಗಿ ಈಗಿನ ದಿನದಾಗ ಏನೋ ವರ್ಕೌಟ್ ಆಗ್ಬೋದು ರೀ. ಏನೂ ಇಲ್ಲಪ್ಪ ಅಂದ್ರೆ ಒಂದು ಶಂಬರ್ ಹುಡುಗರು ಒಂದು ಹತ್ತು ಹುಡುಗರು ಅಟ್ಟ ಆಗ್ಬೋದು ರೀ. ಯಾಕಂದ್ರೆ ಹಂಗೆ ಐತ್ರಿ ಕಲಿಯುಗ, ಹಂಗೆ ಐತ್ರಿ ಈಗ. ಸಾಲಿ ಕಲ್ತವಂಗ ಒಂದೇ ಹಾದಿ, ಸಾಲಿ ಕಲಿಯಲ್ದವಂಗ ನೂರ ಎಂಟು ಹಾದಿ. ಅವ ಯಾವ ಬೇಕಾದ್ರೆ ಹೆಂಗೆ ಬೇಕಾದಂಗೆ ದುಡ್ಡು ಮಾಡ್ಬೋದು ರೀ ಸಾಲಿ ಕಲಿಯಲ್ದವ. ಹೆಂಗಂದ್ರೆ ಸಾಲಿ ಜರ ಬೇಕಾ ಬಿಡ್ರಿ, ಏನು ಸಾಲಿ ಬ್ಯಾಡ ಅಂತ ಹೇಳತ್ತಿಲ್ಲ ರೀ. ಅವ್ನು ತಿಳ್ಕೊಳ್ಳೋ ಪೂರ್ತಿಕಾದ್ರೂ ಸಾಲಿ ಬೇಕಾ ರೀ. ಅವನು ತಲೆ ಹತ್ತೋಕೆ ಪೂರ್ತಿಕಾದ್ರೂ ಸಾಲಿ ಬೇಕಾ ರೀ. ಈಗಿನ ಕಲಿಯುಗ ಹೆಂಗೈತೆ ಅಂದ್ರೆ ಒಂದು ಬಿಳಿ ಪೇಪರ್ ತಂದು ಮುಂದಿಟ್ಟು ಸಹಿ ಮಾಡಿಸ್ಕೊಂಡ ಎಲ್ಲ ಬರ್ಸ್ಕೊಂಡು ಹೋಗಿ ಬಿಡ್ತಾರೆ ರೀ. ಹಂಗೈತಿ ಈಗ. ಯಾರನ್ನೂ ನಂಬ್ಲಕ್ಕೆ ಬರೋದಿಲ್ಲ ಈಗ, ದೋಸ್ತರು ನಂಬ್ಲಕ್ಕೆ ಬರೋದಿಲ್ಲ, ಯಾರನ್ನೂ ನಂಬ್ಲಕ್ಕೆ ಬರೋದಿಲ್ಲ. ನಿಮ್ಮ ನಿಮ್ಮಷ್ಟಿಗೆ ನೀವು ಇರ್ರಿ, ಮತ್ತವ್ರು ಭಾಳ ಜಾಸ್ತಿ ನಂಬ್ಲಕ್ಕೆ ಹೋಗ್ಬೇಡ್ರಿ. ಯಾರನ್ನ ಜಾಸ್ತಿ ನಂಬ್ತಿರಲ್ಲ ಅವರ ಒಂದು ದಿವಸ ಕೋದ ಬಿಡ್ತಾರೆ ರೀ ಕುತ್ತಿಗೆ.